उत्तानो
ಎರಡೂ ಕೈಗಳ ಹಸ್ತಗಳನ್ನು ಮೇಲ್ಮುಖವಾಗಿ ಹಿಡಿಯುವುದಕ್ಕೆ ಉತ್ಥಾನ ಎಂದು ಕರೆಯುತ್ತೇವೆ.
वर्तुलश्चैव
ಎರಡೂ ಕೈಗಳನ್ನು ವೃತ್ತಾಕಾರದಲ್ಲಿ ತಿರುಗಿಸುವುದಕ್ಕೆ ವರ್ತುಲ ಎಂದು ಕರೆಯುತ್ತೇವೆ.
तीर्यक
ಎರಡೂ ಕೈಗಳನ್ನು ಪತಾಕ ಅಂದರೆ ಪತಾಕ ಹಸ್ತವನ್ನು ಹಿಡಿದು ಅರ್ಧ ನಾಟ್ಯಾರಂಭ ಹಿಡಿಯುವುದಕ್ಕೆ ತೀರ್ಯಕ ಎಂದು ಕರೆಯುತ್ತೇವೆ.
स्थित
ಎರಡೂ ಕೈಗಳನ್ನು ಸ್ಥಿತವಾಗಿ ಮುಂದೆ ಚಾಚುವುದಕ್ಕೆ ಸ್ಥಿತ ಎಂದು ಕರೆಯುತ್ತೇವೆ.
अधोमुख अधोमुख एव च।
ಎರಡೂ ಹಸ್ತಗಳನ್ನು ಒಮ್ಮೆ ಕೆಳಮುಖವಾಗಿ ಮಾಡಿ ಇನ್ನು ಕೆಲವರು ಇನ್ನೊಂದು ರೀತಿಯ ಕೆಳಮುಖವಾಗಿ ಹಸ್ತವನ್ನು ಕೆಳಮುಖವಾಗಿ ಹಿಡಿಯುವುದಕ್ಕೆ ಅಧೋಮುಖ ಎಂದು ಕರೆಯುತ್ತಾರೆ.
पञ्चप्रचारा हस्तास्यो नृत्यनाट्या समाश्रयः। समपादं च
ಎರಡೂ ಕಾಲುಗಳನ್ನು ಜೋಡಿಸಿ ನಿಲ್ಲುವುದಕ್ಕೆ ಸಮಪಾದ ಎಂದು ಕರೆಯುತ್ತಾರೆ.
एकपादं
ವೃಕ್ಷಾಸನದಂತೆ ಒಂದೇ ಕಾಲನ್ನು ಎತ್ತಿ ತೊಡೆಯ ಮೇಲೆ ಇರಿಸಿಕೊಳ್ಳುವುದಕ್ಕೆ ಏಕಪಾದ ಎಂದು ಕರೆಯುತ್ತಾರೆ.
नागबन्धस्तथा परम्।
ಹಾವಿನಂತೆ ಎರಡೂ ಕಾಲುಗಳನ್ನು ಕ್ರಾಸ್ ಮಾಡಿ ನಿಲ್ಲಿಸುವುದಕ್ಕೆ ನಾಗಬಂಧಕ ಎಂದು ಕರೆಯುತ್ತಾರೆ.
ऐन्द्रियं च
ಇಂದ್ರ ಇಂದ್ರನಂತೆ ನಿಲ್ಲುವುದಕ್ಕೆ ಏ ಒಂದು ಕಾಲನ್ನು ಏಕಪಾದದಂತೆ ಮೇಲಿರಿಸಿ ತ್ರಿಪತಾಕ ಹಸ್ತವನ್ನು ಮೇಲೆ ಹಿಡಿದು ಡೋಲಾ ಹಸ್ತವನ್ನು ಕೆಳಗೆ ಬಿಟ್ಟು ನಿಲ್ಲುವುದಕ್ಕೆ ಐಂದ್ರ ಎಂದು ಕರೆಯುತ್ತಾರೆ.
गरुडं चैव
ಗರುಡನಂತೆ ಒಂದು ಕಾಲನ್ನು ಮೇಲಕ್ಕೆ ಎತ್ತಿ ಎರಡೂ ಕೈಗಳನ್ನು ಪಕ್ಷಿಯ ರೆಕ್ಕೆಯಂತೆ ಮಾಡಿ ನಿಲ್ಲುವುದಕ್ಕೆ ಗರುಡ ಎಂದು ಕರೆಯುತ್ತಾರೆ.
ब्रह्मस्थानमिति क्रमात्।
ಬ್ರಹ್ಮಸ್ಥಾನ ಅಂದರೆ ಪದ್ಮಾಸನದಲ್ಲಿ ಕೂರುವುದಕ್ಕೆ ಬ್ರಹ್ಮಸ್ಥಾನ ಎಂದು ಕರೆಯುತ್ತಾರೆ.